ವಾರಕ್ಕೆ ಏಳೇ ಏಳು ದಿನ, ಭಾನುವಾರ ರಜದ ದಿನ, ಸೋಮವಾರ ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲ್ ಬೇಟೆಯಾಟವು, ಬುಧವಾರ ಗರಡಿಯ ಮನೆಯಲ್ಲಿ, ಗುರುವಾರ ಶುಕ್ರವಾರ ಬುಗುರಿಯ ಚೆಂಡು, ಶನಿವಾರಕ್ಕೆ ಕ್ರಿಕೆಟ್. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು ರಜದ ದಿನ. ಕೋಳಿ ಬೆಳಗಾಯ್ತು ಹೇಳಿ, ಅಮ್ಮ ಅಮ್ಮ ಕರುವೆ ಹುಲ್ಲು ತರು ಇರು, ಚಿವು ಚಿವು ಇಳಿಯ ಮಾಳಿಗೆಯಿಂದ ಇಳಿ, ಬೋ ಬೋ ನಾಯಿ ಸಾಕು ಮುಚ್ಚು ಬಾಯಿ, ಮಿಯಾ ಮಿಯಾ ಬೆಕ್ಕೆ ಕದ, ಕಾ ಕಾ ಕಾಗೆ ಹಾರದ ಮುಂದೆ ಸಾಗೆ. ಕರ್ರಗಿರುವ ಕಾಗೆ ಒಂದು ಸರ್ರೆಂದು ಮೇಲೆ ಹಾರಿ, ರೆಂದು ಸುತ್ತಿ ಕೆಳಗೆ ಜಾರಿತು. ಕರ್ರೆಂದು ಕೂಗಿಕೊಂಡು ಜರ್ರೆಂದು ಜಾರುವಾಗ ಪರ್ರೆ ರೆಕ್ಕೆಗೆ ಗಾಯವಾಯಿತು. ಬಾಬಾರೆ ಗುಬ್ಬಿ ಮರಿ ತಂದಿರುವೆ ಕಡಲೆಪುರಿ, ಇಬ್ಬರು ತಿನ್ನೋಣ ಬಾಬಾ ಬಾಬಾರೇ ಗುಬ್ಬಿ ಮರಿ. ಅವಲಕ್ಕಿ ಪುಡಿಗಾಳು ತಂದಿರುವೆ ಸ್ವಲ್ಪ ಕಾಳು, ಇಬ್ಬರು ತಿನ್ನೋಣ ಬಾಬಾ ಬಾಬಾರೇ ಗುಬ್ಬಿ ಮರಿ. ಅಮ್ಮನ್ನ ಕೇಳ್ತೀನಿ, ಕೊಡದೆ ಇದ್ರೆ ಅಳ್ತೀನಿ, ಹೇಗಾಡ್ದು ತರ್ತೀನಿ ಬಾಬಾ ಬಾಬಾರೇ ಗುಬ್ಬಿ ಮರಿ. ದಿನವೂ ಬೇಗ ಏಳಬೇಕು, ಎದ್ದು ಹಲ್ಲನ್ನು ಉಜ್ಜಿ ಉಜ್ಜಿ ಮುಖವ ತೊಳೆಯಬೇಕು, ದಿನವೂ ಸ್ನಾನ ಮಾಡಿ ದೇವರಿಗೆ ನಮಸ್ಕರಿಸಿ ತಿಂಡಿಯನ್ನು ತಿನ್ನಬೇಕು, ಗುರುವಿಗೆ ನಮಸ್ಕರಿಸಿ ಶಾಲೆಯಲ್ಲಿ ಕಲಿಯಬೇಕು. ಅವಳ ಹೆಸರು ಬದ್ದು, ಬುದ್ಧಿ ಇಲ್ಲ ಪೆದ್ದು, ಮನೆಯಲ್ಲೆಲ್ಲ ಮುದ್ದು, ತಿನ್ನೋದೆಲ್ಲ ಕದ್ದು, ಒಮ್ಮೆ ಸಿಕ್ಕಿ ಬಿದ್ದು ಬಿದ್ದು ನಗುವುದು. ಕಾಗೆ ಬಂದಿತು, ಎರಡು ಕಾಳು ತಿಂದಿತು, ಮೂರು ಮೊಟ್ಟೆ ಇಟ್ಟಿತು, ನಾಲ್ಕು ಸಲ ಕೂಗಿತು, ಐದು ಸಲ ಹಾರಿತು. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯ ಕೆರಂಟು, ಒಂಬತ್ತು ಹತ್ತು ಎಲೆ ಮುದರಿತ್ತು, ಒಂದರಂದಿ ಹತ್ತು ಹೀಗಿತ್ತು, ಊಟದ ಆಟದ ಮುಗಿದಿತ್ತು. ಬಂತು ಮಳೆ, ಕೊಡೆ ಹಿಡಿದು ನಡೆ, ಮಣ್ಣಿನಲ್ಲಿ ಜಾರಿ ಬಿದ್ದು ಎಲ್ಲ ಕೊಳೆ. ಬಿಸಿಲು ಬಂತು ಬಿಸಿಲು, ಕೋಟು ಟೋಪಿ ತೆಗೆ, ಬಾವಿನಲ್ಲಿ ನೀರು ಸೋಪು ಹಾಕಿ ಹೊಗೆ. ಕರಡಿ ಬೆಟ್ಟಕ್ಕೆ ಹೋಯ್ತು, ಕರಡಿ ಬೆಟ್ಟಕ್ಕೆ ಹೋಯ್ತು, ಕರಡಿ ಬೆಟ್ಟಕ್ಕೆ ಹೋಯ್ತು. ನೋಟ ನೋಡಲು ನೋಡಿದೆ ನಾನು ಬೆಟ್ಟದ ಇನ್ನೊಂದು ಭಾಗ, ಬೆಟ್ಟದ ಇನ್ನೊಂದು ಭಾಗ. ಕರಡಿ ನೋಡಿತು, ಹಲಸು ತಂದಿತು, ಜೇನು ಕಲಿಸಿತು, ಮರಿಗಳಿಗೆ ತಿನ್ನಿಸಿ ತಾನು ತಿಂದು ತೇಗಿತು.
ಬಂತಂದಾನೆ ಯಾವೂರಾನೆ, ಚನ್ನಪಟ್ಟಣ ಆನೆ ಇಲ್ಲಿಗೇಕೆ ಬಂತು, ದಾರಿ ತಪ್ಪಿ ಬಂತು, ಕೊಬ್ಬರಿ ಬೆಲ್ಲ ತಂತು, ಮಕ್ಕಳಿಗೆಲ್ಲ ಹಂಚಿತು, ಓಡಿ ಓಡಿ ಹೋಯ್ತು. ಬಂದನು ಹೀಗೆ, ಮಿಸೆಯ ಕಿರುವಿದ ಹೀಗೆ, ಲುಂಗಿಯ ಕಟ್ಟಿದ ಹೀಗೆ, ಚಮ್ಮನ ಎತ್ತಿದ ಹೀಗೆ, ಕೆಳಗೆ ಕೂತನು ಹೀಗೆ, ನೀರನ್ನು ಮೆಚ್ಚಿದ ಹೀಗೆ, ಹಾಲನ್ನು ಕರೆದನು ಹೀಗೆ, ಹಸು ಒದಿತು ಹೀಗೆ, ಬಸವ ಬಿದ್ದನು ಹೀಗೆ. ಅವಲಕ್ಕಿ ಪವಲಕ್ಕಿ ಕಾಂಚನ ಮೇನ ದಾಂಡು ಕೈ ಕಟಾಯ್. ಬಸ್ ಬಂತು ಬಸ್, ಗೌರ್ಮೆಂಟ್ ಬಸ್, ಕೆಂಪು ಬಿಳಿ ಬಣ್ಣ ನೋಡ್ಬಾರಣ್ಣ, ಆಚೆ ಕೈ ಇರುವುದು ಎರಡು ಲೈಟ್ ಉರಿಯುವುದು, ನಾನು ಕಂಡಕ್ಟರ್ ಆಗುವೆ, ರೈಟ್ ರೈಟ್ ಹೇಳುವೆ. ಜಾರು ಬಂಡಿ ಆಟ ಮಸ್ತ್ ಮಜಾ ಆಟ, ಜಾರು ಬಿದ್ದ ರಾಮಣ್ಣ ಹಲ್ಲು ಬಿಟ್ಟು ನಗ್ಗ, ಆಡುತ್ತಿದ್ದ ಮಕ್ಕಳು ಅವನ ನೋಡಿ ನಕ್ಕರು, ಜಾರು ಬಂಡಿ ಆಟ ಮಸ್ತ್ ಮಜಾ ಆಟ. ಸುತ್ತ ಮುತ್ತ ಎಲ್ಲ ಉಂಟು, ಅಂಗಳವಾಡಿಗೆ ಬಹಳ ಉಂಟು, ಮುಂದೆ ಹೋದ್ರೆ ಪೋಸ್ಟ್ ಆಫೀಸ್, ಹಿಂದೆ ಬಂದರೆ ಶಾಲೆಯ ಉಂಟು, ಬಲಗಡೆ ಹೋದ್ರೆ ಅಂಗಡಿ ಮನೆ, ಎಡಗಡೆ ಬಂದರೆ ಕುಮಾರ ಮನೆ, ಆ ಕಡೆ ಇರೋದು ಆಸ್ಪತ್ರೆ, ಈ ಕಡೆ ಇರೋದು ದೇವರ ಅಡುಗಡೆ, ಅಲ್ಲಿ ಇರೋದು ನಮ್ಮ ಮನೆ, ಇಲ್ಲಿ ಇರೋದು ನಿಮ್ಮ ಮನೆ. ಮರಿ ಬಾಯಲ್ಲಿ ಕೊಬ್ಬರಿ ತುರಿ ತುರಿ, ಮೆಣಸಿನಕಾಯಿ ಮುರಿ ಮುರಿ, ಕಡಲೆ ಹಾಕಿ ಹುರಿ ಹುರಿ, ಹುರಿದು ಮತ್ತೆ ನನ್ನ ಕರಿ, ತಿನ್ನುವ ಸೇರಿಸಿ ಕಡ್ಲಿ ಪುರಿ. ಮಾಮ ಓಡಿ ಬಾ, ದಿಂದ ಆಡು ಬಾ, ಬಂದು ಓಡನಾಡು ಬಾ, ಮುಂದೆ ಮುಂದೆ ಓಡಿ, ಸಕ್ಕರೆ ಗಡ್ಡಿ ತರ್ತೀನಿ, ಮಿಕ್ಕರೆ ನಿಂಗೂ ಕೊಡ್ತೀನಿ, ನಕ್ಕರೆ ನಾನು ನಗ್ತೀನಿ, ಅತ್ತರೆ ನಾನು ತೀನಿ, ಎಲ್ಲಿಗೆ ಹೋದರೂ ಬರ್ತೀಯ, ಅಲ್ಲೇ ದೂರದಲ್ಲಿ ಇರ್ತೀಯ, ಮೆಲ್ಲಗೆ ಸಣ್ಣಗೆ ಆಗ್ತೀಯ, ಹಿಂದೆ ಹೋಗ್ತೀಯ, ಚಂದ ಮಾಮ ಓಡಿ ಬಾ, ಚಂದದಿಂದ ಆಡುವ. ಬಾ ಬಾ ಹಕ್ಕಿ, ಬಣ್ಣದ ಹಕ್ಕಿ, ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ, ನಾನು ನೀನು ಇಬ್ಬರ ಜೋಡಿ, ಅತ್ತ ಇತ್ತ ಹಾರುವ ಬಾ. ನಮ್ಮೂರ ಶಿವ ಬೊಂಬೆ ಮನೆ ಕಟ್ಟಿದ್ದ, ಆ ಮನೆಯಲ್ಲಿ ಶಿವ ವಾಸವಾಗಿದ್ದ. ನಮ್ಮೂರ ಶಿವ ಬೊಂಬೆ ಪಿಪಿ ತಂದಿದ್ದ, ಆ ಪಿಪಿಯನ್ನು ಶಿವ ಊದುತ್ತಿದ್ದ. P P P P P P P P P ಪಿ ಪಿ. ನಮ್ಮೂರ ಶಿವ ಬೊಂಬೆ ಪಿಟೀಲು ತಂದಿದ್ದ, ಆ ಪಿಟೀಲನ್ನು ಶಿವ ನುಡಿಸುತ್ತಿದ್ದ. ಪ್ಯೋಂ ಪ್ಯೋಂ ಪ್ಯಾಂ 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 ಪ್ಯಾಂ. ನಮ್ಮೂರ ಶಿವ ಬೊಂಬೆ ಡೋಲು ತಂದಿದ್ದ, ಆ ಡೋಲನ್ನು ಶಿವ ಬಾರಿಸ್ತಿದ್ದ. ಡೂಮ್ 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 ಡೂಮ್. ನಮ್ಮೂರ ಶಿವ ಬೊಂಬೆ ನಾಟ್ಯ ಕಲ್ತಿದ್ದ, ಆ ನಾಟ್ಯವನ್ನು ಶಿವ ನುಡಿಸುತ್ತಿದ್ದ. ತೈ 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 ತೈ.